ಅಲ್ಲ, ಏನು ಏನು?
ಯಾಕೆ?
ಹಾ ಹಾ.
ಏ, ನಿಂಗೆ ಗೊತ್ತಾಗಲ್ಲ ನಿನ್ಗೆ?
ಹಾ.
ಮಹಿಳಾ ಅಧಿಕಾರಿಗಳು ಬಂದ್ರೆ ನೀನು ಅಟ್ಯಾಕ್ ಮಾಡ್ತೀನಿ ನಿನ್ ಮೇಲೆ.
ಹ್ಮ್ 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 ಹ್ಮ್.
ತಗೋತೀನಿ ಈಗ.
ತಗೊಳ್ಳಿ.
ಯಾವತ್ತೇ ಕೊಟ್ಟಿದ್ದೀನಿ ನನಗೆ ನೀನು?
ತಗೊಳ್ಳಿ.
ಯಾಕೆ ಸುಳ್ಳು ಹೇಳ್ತೀನಿ ನೀನು ನನಗೆ?
ವಿತ್ ಡಾಕ್ಯುಮೆಂಟ್ಸ್ ನಾನು ಸಬ್ಮಿಟ್ ಮಾಡಿದೆ.
ನಾಚಿಕೆ ಆಗಲ್ವಾ ನಿನಗೆ?
ಹ್ಮ್ ಹ್ಮ್
ನರಕದಲ್ಲಿ ಇಲ್ದೇ ಇರೋದೆಲ್ಲ ಕೇಳಲಿಲ್ಲ ನಾನು ಅಂತೇಳಿ, ಇಲ್ದೇ ಇರೋದೆಲ್ಲ ಮಾಡ್ಲಿಲ್ಲ ನಾನು ಅಂತೇಳಿ.
ಹ್ಮ್ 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 ಕಟ್ತೀರಿ ನರಕದಲ್ಲಿ ಈಗ ಅವ್ಯವಹಾರ ಆಗಿರೋದೆಲ್ಲ ಕಟ್ತೀರಿ.
2.5 ಲಕ್ಷ, 2.5 ಲಕ್ಷ ವಾರ ವಾರ ಆಗ್ಬೇಕಂತೆ ಅಧ್ಯಕ್ಷರಿಗೆ.
ಹ್ಮ್ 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 ಹ್ಮ್.
ಒಂದ್ 10 ಜನ ಕರ್ಕೊಂಡು ಹೋಗೋದು.
ಹ್ಮ್ ಹ್ಮ್ ಗೊತ್ತು ನಿಮ್ಗೆ. ಒಟ್ಟಿನಲ್ಲಿ 10 ಜನ ಕರ್ಕೊಂಡು ಹೋಗ್ಬಿಟ್ಟು ಅಷ್ಟೊಂದು ಮಾಡಿರೋದು ನಿಮಗೆ ಗೊತ್ತು. ನಿಮ್ಗೆ ಗೊತ್ತಿರಿ ಯಾಕೆ
ಟೈಪ್ ಮಾಡಿ.
ಗೊತ್ತಿರಿ ಯಾಕೆ ಪೇಮೆಂಟ್ ಮಾಡಿದ್ರಿ ಮೇಡಮ್?
ಸೈನ್ ಹಾಕಿ ನೀವು.
ಹ್ಮ್, ಹೇಳಿ ಹೇಳಿ.
ಮತ್ತೆ ಇನ್ನೂ ಸುಮ್ಮನಿರಕ್ಕಾಗಲ್ಲ.
ಹ್ಞೂ ಹ್ಞೂ ಮೇಡಮ್ ಅದೇ.
ರಸ್ತೆನಲ್ಲಿ ಇವ್ರು ಏನೆಲ್ಲ ಮಾಡಿದಾರೆ ಗೊತ್ತಲ್ವಾ?
ಹಾ, ಗೊತ್ತು ಗೊತ್ತು ಗೊತ್ತು. ಎಲ್ಲ ಪ್ರಪಂಚ ನೋಡುತ್ತೆ ಹೇಳಿ.
ಎಲ್ಲ ಹಾಕಿದ್ರು ಗೊತ್ತಲ್ವಾ?
ಓ ಹೌದು.
ನಮ್ಮ ಹಣ ಬರೋದು ಹರಸಕ್ಕೆ ಇರೋದು ಅವನು.
ಹಾಂ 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 ಹಾಂ.
ನಮ್ಮ ಹಣ ಮರ್ಯಾದೆ ಬಿಟ್ಟೇನಿಲ್ಲ ಇಲ್ಲಿ.
ಹ್ಞೂ ಕತೆ ಹೇಳಿ ಮೇಡಮ್. ಹಾ.
ನೀನು ಇದು ಮಾಡ್ತಾ ಇದೀಯ?
ಇನ್ನು ನೀನು ಈಗ ಹಂಗೆ ಕಿರ್ಚಾಡಿದ್ರೆ ಇನ್ನಂಗೆ ಮಾಡೋದು ಮೇಡಮ್ ನೀವು?
ತಗೋತೀನಿ ಕಾಲಲ್ಲಿ ಕೈ.
ತಗೊಳ್ಳಿ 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 ಮೇಡಮ್, ಚಪ್ಪಲಿ ಚಪ್ಪಲಿ ತಗೊಳ್ಳಿ ಮೇಡಮ್, ಚಪ್ಪಲಿ ತಗೊಳ್ಳಿ ಮೇಡಮ್, ಚಪ್ಪಲಿ ತಗೊಳ್ಳಿ ಮೇಡಮ್, ಚಪ್ಪಲಿ ತಗೊಳ್ಳಿ ಮೇಡಮ್.
ಹೇಳ್ಕೊಂಡು ನಾನು
ಈಗ ಚಪ್ಪಲಿ ತಗೊಂಡು ಹೊಡೀರಿ ಮೇಡಮ್. ನೀವು ಚಪ್ಪಲಿ ಹೊಡಿ ಮೇಡಮ್, ಹೊಡೀರಿ ಮೇಡಮ್ ಚಪ್ಪಲಿಲಿ, ಹೊಡೀರಿ ಮೇಡಮ್ ಚಪ್ಪಲಿಲಿ. ಏ ಸರ್, ಹೇಳಿ ಸರ್, ಚಪ್ಪಲಿ ಹೊಡೀರಿ ಮೇಡಮ್. ಈಗ ನಾನ್ ಚಪ್ಪಲಿ ಹೊಡಿಬೇಕು ನೀವು.
ಯಾವ ನಿಮ್ಮ ಹತ್ರ.